ಇವತ್ತಿನ ದಿನ ಏನು ನಮ್ಮ ಮಾಧ್ಯಮದವರು ಏನ್ ಬೀದಿ ವ್ಯಾಪಾರಸ್ಥರ ಬಗ್ಗೆ ಏನು ವರದಿ ಮಾಡ್ಲಿಕ್ಕೆ ಬಂದಿದ್ದಾರೆ, ನಾನು ನಮ್ಮ ಮಾಧ್ಯಮದವ್ರಿಗೆ ಹೇಳ್ತಾ ಇದ್ದೀನಿ. ಸುಮಾರು 40-50 ವರ್ಷದಿಂದ ಬ್ರಾಡ್ವೇ, ದುರ್ಗದ ಸರ್ಕಲ್, ಶಾ ಬಜಾರ್ ಎಲ್ಲ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ಕೊಂಡ್ ಬಂದೀವಿ. ಮಹಾನಗರ ಪಾಲಿಕೆಯಿಂದ ನಮ್ಗ ಗುರುತಿಂದ ಚೀಟಿಯನ್ನು ಕೊಟ್ಟಿದ್ದಾರೆ. ಹಾಗೂ ಅದರ ಜೊತೆ 10,000, 20,000, 50,000 ರೂಪಾಯಿ ಲೋನ್ ಮಟ್ಟ ನಮ್ಗೆ ಕೊಟ್ಟಿದ್ದಾರೆ ವ್ಯಾಪಾರ ಮಾಡ್ಲಿಕ್ಕೆ. ಈಗ ಏಕಾಏಕಿ ಬಂದು ಬೀದಿ ವ್ಯಾಪಾರಸ್ಥರಿಗೆ ಎತ್ತಂಗಡಿ ಮಾಡುದು ಇದು ತಪ್ಪು. ಯಾಕಂದ್ರೆ ಕಾನೂನು 2014ರಿಂದ ಕಾನೂನು ಏನ್ ನಮ್ ಹೇಳ್ತಾ ಇದೆ ಅಂದ್ರೆ, ಯಾವ್ದು ಬೀದಿ ವ್ಯಾಪಾರಸ್ಥರಿಗೆ ಎತ್ತಂಗಡಿ ಮಾಡಬಾರ್ದು. ಇದು ನಮ್ ಕಾಯ್ದೆ ಇರ್ತೈತಿ, ಆಕ್ಟ್ ಇರ್ತೈತಿ ನಮ್ದು. ಅದೇ ಪ್ರಕಾರ ನಾವು ಮಹಾನಗರ ಪಾಲಿಕೆ ಆಯುಕ್ತರಿಗಾಗ್ಲಿ ಹಾಗೂ ಸಂಬಂಧಪಟ್ಟ ಅಧಿಕಾರಿಯವ್ರಿಗಾಗ್ಲಿ ನಾವು ವಿನಂತಿಯನ್ನ ಮಾಡ್ಕೋತೀವಿ, ವ್ಯಾಪಾರಸ್ಥರ ಜೊತೆ ಅನ್ಯಾಯ ಮಾಡಕ್ ಹೋಗ್ಬೇಡಿ. ವ್ಯಾಪಾರಸ್ಥರು 40-50 ವರ್ಷದಿಂದ ವ್ಯಾಪಾರ ಏನ್ ಮಾಡ್ಕೊಂಡ್ ಬಂದೀವಿ, ಆ ವ್ಯಾಪಾರಸ್ಥರಿಗೆ ನ್ಯಾಯ ಕೊಡ್ಬೇಕು ಹಾಗೂ ಸರಿಯಾಗಿ ವೆಂಡಿಂಗ್ ಝೋನ್ ಮಾಡ್ಬೇಕು ಹಾಗೂ ಜೀರೋ ಟ್ರಾಫಿಕ್ ಮಾಡ್ಬೇಕು. ಯಾಕಂದ್ರೆ ಮಾರ್ಕೆಟ್ ದಲ್ಲೇ ಜನಾನೇ ಇರೋದು. ಜನ ಇರ್ಬೇಕಂದ್ರೆ ಮಾರ್ಕೆಟ್, ಮಾರ್ಕೆಟ್ ಇರ್ಬೇಕಂದ್ರೆ ಜನ, ಎಲ್ಲರಿಗಿದೆ ಗೊತ್ತಿದೆ. ಯಾಕಂದ್ರೆ ಮಾರ್ಕೆಟ್ ಇದ್ದಾಗ ರಶ್ ಇರೋದು, ಗದ್ದಲ ಇರೋದು ಇದು ಸಾಮಾನ್ಯ ಆಗಿದೆ. ಇದು ಜನ ಹೇಳ್ತಾ ಇದ್ದಾರೆ ಟ್ರಾಫಿಕ್ ಆಗ್ತಾ ಇದೆ, ಅದಾಗ್ತಾ ಇದೆ, ವ್ಯಾಪಾರಸ್ಥರಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ. ಯಾವ್ದು ವ್ಯಾಪಾರಸ್ಥರಿಗೆ ತೊಂದರೆ ಆಗ್ತಾ ಇಲ್ಲ. ಉಪಜೀವನಕ್ಕೆ ನಾವು ಬಿಸ್ನೆಸ್ ವ್ಯಾಪಾರ ಮಾಡ್ತಾ ಇದೀವಿ. ಇದರಿಂದ ನಮ್ಮ ತಂದೆ ತಾಯಿ ಮಕ್ಕಳಿಗೂ ಹಾಗೂ ಎಲ್ಲರದು ಹೊಟ್ಟಿ ನಡೀತೈತಿ. ಹಾಗೂ ಅದರ ಜೊತೆ ವಿಜಿಕ್ಷನ್ ಮಾಡ್ತೀವಿ ನಮ್ಮ ಮಕ್ಕಳದು ನಾವು. ಇದರಿಂದ ನಮ್ ಜೀವನ ನಡೀತೈತಿ. ಅದಕ್ಕೆ ನಮ್ಮ ಮಾಧ್ಯಮದವ್ರಿಗೆ ಎಲ್ಲರಿಗೂ ಕೇಳೋದು ಇದೆ ಅಷ್ಟೇ, ಎಲ್ಲಾರು ನಮ್ಗೆ ದಯವಿಟ್ಟು ನ್ಯಾಯ ಕೊಡಿಸ್ಬೇಕಂತೇಳಿ ನಾನು ನಿಮ್ಮ ಹತ್ರ ವಿನಂತಿಯನ್ನ ಮಾಡ್ಕೋತೀವಿ.
ಅದಕ್ಕೆ ಮನಿ ಮನಿ ಏನಾರ ಕೊಟ್ಟಿದ್ದಾರೆ?
ನಾವು ಸುಮಾರು ನೋಡಿ 2019ದಲ್ಲಿ ನಮ್ ಬೀದಿ ವ್ಯಾಪಾರಸ್ಥರದ್ದು ಒಂದು ಚುನಾವಣೆ ಆಗಿದೆ. ಆ ಚುನಾವಣೆಯಲ್ಲಿ 10 ಜನ ನಾವು ಸದಸ್ಯ ಇದೀವಿ, ಇಲೆಕ್ಟೆಡ್ ಮೆಂಬರ್ ಇದೀವಿ. 10 ಜನ ಇಲೆಕ್ಟೆಡ್ ಮೆಂಬರ್ ಇದ್ದೀವಿ. ನಮ್ಮ ಅಧ್ಯಕ್ಷ ಮಹಾನಗರ ಪಾಲಿಕೆ ಆಯುಕ್ತರು, ಅವ್ರ ಜೊತೆ ಸುಮಾರು 2019ರಿಂದ ನಾವು ಕೇಳ್ತಾ ಇದೀವಿ, ದುರ್ಗದ ಬೆಲ್ ಬ್ರಾಡ್ವೇ ಹಾಗೂ ಶಾ ಬಜಾರ್, ದುರ್ಗದ ಬೆಲ್ ಸರ್ಕಲ್ ಎಲ್ಲ ನೀವು ವ್ಯಾಪಾರಸ್ಥರ ವೆಂಡಿಂಗ್ ಝೋನ್ ಮಾಡ ಅಂತೇಳಿ ನಮ್ದು ಒಂದ್ ಬೇಡಿಕೆ ಇದೆ. ಆ ಬೇಡಿಕೆ ಬಗ್ಗೆ ನಾವು ಇನ್ನೂ ಮಠ ಮಹಾನಗರ ಪಾಲಿಕೆ ಆಯುಕ್ತರಿಗೂ ಇನ್ನೂ ಮಠ ಮತ್ತು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇದು ವ್ಯಾಪಾರ ವಲಯ ಅಂತೇಳಿ ಘೋಷಣೆ ಮಾಡ್ಬೇಕಂತೇಳಿ ನಿಮ್ಮ ಹತ್ರ ನಾವು ವಿನಂತಿ ಮಾಡ್ಕೋತೀವಿ.
ವೆಂಡಿಂಗ್ ಎಲ್ಲಿಂದ ಎಲ್ಲಿ ಮಟ್ಟ?
ಸರ್, ವೆಂಡಿಂಗ್ ಝೋನ್ ನೋಡಿ, ಟೌನ್ ಪೊಲೀಸ್ ಸ್ಟೇಷನ್ ಮುಂದೆ ಕಾರ್ನರ್ ಇಂದ ಹಿಡಿದು ಶಾ ಬಜಾರ್ CBT corner ಮಟ್ಟ ನಮ್ಗೆ ವೆಂಡಿಂಗ್ ಝೋನ್ ಬೇಕು ಸರ್. ಸುಮಾರು 600 ವ್ಯಾಪಾರಸ್ಥರ ಇದೀವಿ ನಾವು, ಎಲ್ಲಾ ಲೈಸೆನ್ಸ್ ಹೋಲ್ಡರ್ ಇದೀವಿ.
ಏನು ಮೀಟಿಂಗ್ ಕರ್ಕೊಂಡು?
ಸರ್, 3 ತಿಂಗಳಿಗೊಮ್ಮೆ ನಮ್ ಸಭೆ ಕರೀತಾರ ಅವರು, ಮಹಾನಗರ ಪಾಲಿಕೆಯವರು. ಆ ಸಭೆದಲ್ಲಿ ನಮ್ ಚರ್ಚೆ ಆಗ್ತೈತಿ. ತೀರ್ಮಾನ ಯಾವ್ದು ತರ ಆಗಿಲ್ಲ ಇನ್ನು ಮಟ್ಟ. ಬರೀ ವೆಂಡಿಂಗ್ ಝೋನ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ, ಅದಕ್ ಬಿಡ್ತಾರೆ. ಒಂದ್ ತಿಂಗಳು ಹೋಗ್ತೈತಿ, ಮತ್ತೊಬ್ಬರು ಮಹಾನಗರ ಪಾಲಿಕೆ ಝೋನಲ್ ಆಫೀಸರ್ ಬರ್ತಾರೆ, ಎತ್ತಂಗಡಿ ಮಾಡ್ತಾರೆ. ಇದನ್ನ ಆಗೋದು ಸರ್, ಬೇರೆ ಏನಾಗಿಲ್ಲ ಸರ್ ನಮ್ ಜೊತೆ.
ಎಷ್ಟು ತಿಂಗಳಾಯ್ತು ಸರ್ ಮೀಟಿಂಗ್ ಕರ್ತಾ?
ಈಗ ನೋಡಿ ಸರ್, ಮೀಟಿಂಗ್ ಆಗಿಲ್ಲ ಅಂದ್ರೆ 6 ತಿಂಗಳ ಸರ್.
ಏನ್ ಪರಿಹಾರ ತಗೊಂಡ್ರಿ?
ಏನಿಲ್ಲ ಸರ್, ನಾವು ಪರಿಹಾರ ಏನಂದ್ರೆ ನಮ್ಗೂ ಮತ್ತು ಬೀದಿ ವ್ಯಾಪಾರಸ್ಥರಿಗೆ ಯಾರು ಎತ್ತಂಗಡಿ ಮಾಡಿದ್ರು ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರ ಗಂಟೆ ಕೊಡ್ತೀವಿ ನಾನು. ಇದು ವ್ಯಾಪಾರಸ್ಥರು 600 ಜನ ವ್ಯಾಪಾರಸ್ಥರು ಕೂಡಿ ಇದ ಮಹಾನಗರ ಪಾಲಿಕೆದ ಅಂಗಡಿ ಹಚ್ತೀವಿ ನಾವು, ಅಲ್ಲಿ ಹಚ್ತೀವಿ ಅಂಗಡಿ. ಇಲ್ಲಿ ಯಾರು ನಮ್ಗೆ ಅಂಗಡಿ ಹಚ್ಚಿದ್ರು ಮಹಾನಗರ ಪಾಲಿಕೆದಾಗ ಅಂಗಡಿ ಹಚ್ತೀವಿ ಅಂತೇಳಿ ನಿಮ್ ಜೊತೆ ನಾವು ವಿನಂತಿ ಮಾಡ್ಕೋತೀವಿ.
ಸರ್, 4 ದಿವಸ ಹಿಂದೆ ಜಾಯಿಂಟ್ ಕಮಿಟಿ ಬಂದಿತ್ತು ಸರ್.
ಸರ್, 4 ದಿವಸ ಮುಂಚೆ ಏನೋ ನಮ್ದು ಝೋನಲ್ ಅಧಿಕಾರಿ ಏನ್ ಬಂದಿದ್ರು, ಅವರು ಯಾವ್ದು ಟೌನ್ ಎಂಡಿಂಗ್ ಕಮಿಟಿ ಮೆಂಬರ್ಗೆ ಯಾರಿಗೂ ತಿಳಿಸಿಲ್ಲ.
ಏನು ಕ್ರಮ?
ಏಕಾಏಕಿ ಬಂದಿದ್ದವ್ರು. ಅವ್ರು ಏಕಾಏಕಿ ಬಂದಿದ್ದು ಅದು ಏನ್ ಶೆಡ್ ಮೇಲಗಡೆ ಶೆಡ್ ಹಾಕ್ತಾರ, ಅದ್ ಅಂಗಡಿ ಮುಂದ್ ಬಂದೆ, ದೊಡ್ಡ ದೊಡ್ಡ ಅಂಗಡಿ ಮುಂದ್ ಬಂದೈತೆ ಅಂತೇಳಿ ಅವ್ರು ಬಂದಿದ್ ಅಂತೇಳಿ ನಾವು ಸುಮ್ ಬಂದಿದ್ವಿ. ಅವ್ರು ಯಾವಾಗ ಅವ್ರ ವ್ಯಾಪಾರಸ್ಥರಿಗೆ ಕೈ ಹಚ್ಚಕ್ ಚಾಲು ಮಾಡಿದ್ರು, ಅದಕ್ಕೆ ನಾವು ನೇರಾಗಿ ವಿರುದ್ಧ ಮಾಡಿದ್ವಿ ಸರ್.
ನೋಟಿಸ್ ಕೊಟ್ಟಿದ್ರಂತಲ್ಲ?
ಯಾವ್ದು ತರ ನೋಟಿಸ್ ಕೊಟ್ಟಿಲ್ಲ ಸರ್. ಫಸ್ಟ್ ನೋಡ್ರಿ, ಬೀದಿ ವ್ಯಾಪಾರಸ್ಥರಿಗೆ ಎತ್ತಂಗಡಿ ಮಾಡ್ಬೇಕಂದ್ರೆ ಫಸ್ಟ್ ಆಗಿ ಟೌನ್ ವೆಂಡಿಂಗ್ ಕಮಿಟಿ ಜೊತೆ ಚರ್ಚೆ ಮಾಡ್ಬೇಕಂತೇಳಿ ಕಾಯ್ದೆ ಇರ್ತೈತಿ, ಗೈಡ್ಲೈನ್ಸ್ ಇರ್ತೈತಿ, 2014ನ ಆಕ್ಟ್ ಇರ್ತೈತಿ. ಅದೆಲ್ಲ ಆಕ್ಟ್ ಬಿಟ್ಟು ಕಾಯ್ದೆ ಬಿಟ್ಟು ಈ ತರ ಕೆಲಸ ಮಾಡಿದ್ರು ಇದು ಕಾನೂನು ವಿರುದ್ಧ ಆಗ್ತೈತಿ, ಕೋರ್ಟ್ ವಿರುದ್ಧ ಆಗ್ತೈತಿ. ನಿಮ್ ಮ್ಯಾಗ ನಾವು ಕೋರ್ಟ್ ಆಫ್ ಕಂಟೆಂಪ್ಟ್ ಅನ್ನು ಮಾಡುದು ವಿಚಾರ ಮಾಡ್ತೀವಿ ಎಲ್ಲ town vending committee member. Ismail ಬಿಡಮ್ sir.
Traffic ಬಗ್ಗೆ ಏನ್ ಹೇಳ್ತೀರಾ?
ಸರ್ ನೋಡಿ, ಟ್ರಾಫಿಕ್ ನೋಡಿ, ಜನಸಂಖ್ಯಾ ಬೆಳೀತಾ ಇದೆ, ವ್ಯಾಪಾರಸ್ಥರನ್ನು ಬೆಳೆದಾರೆ ಹಾಗೂ ಅಂಗಡಿನೂ ಹೆಚ್ಚಿಗೆ ಆಗಿದೆ. ನಾವು ಅದ್ರ ಬಗ್ಗೆ ನಾವು ಅಕ್ಸೆಪ್ಟ್ ಮಾಡ್ತೀವಿ. ಈಗ ನೋಡಿ, ಮೊದ್ಲ ಒಂದ್ ಮನ್ಯಾಗ 1 ಟೂ ವೀಲರ್ ಇತ್ತು, ಈಗ ಒಂದ್ ಮನ್ಯಾಗ ಮೂರು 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 ಟೂ ವೀಲರ್ ಇದೆ, ಮೂರ್ ಮೂರ್ ಕಾರ್ ಇದೆ, ಮೂರ್ ಮೂರ್ ಆಟೋ ಇದೆ. ಈಗೆಲ್ಲ ಜನಸಂಖ್ಯೆ ಬೆಳೆದಿದೆ ಅಂದ್ರೆ ವ್ಯಾಪಾರಸ್ಥನ ಬೆಳಿತಾರ, ಆಮೇಲೆ ಹುಬ್ಳಿದವ್ರನ್ನ ಬೆಳಿತೈತಿ. ಅದಕ್ಕೆ ಸರಿಯಾಗಿ ಎಲ್ಲಿ ಎಲ್ಲಿ ಖಾಲಿ ಜಾಗ ಇದೆ ಅಲ್ಲಿ ಎಲ್ಲಿ ಪಾರ್ಕಿಂಗ್ ಮಾಡ್ರಿ. ನಾವು ಏನ್ ಮೊದ್ಲಿಂದ ಮಾರ್ಕೆಟ್ದಾಗ ವ್ಯಾಪಾರ ಮಾಡ್ಕೊಂಡ್ ಬಂದೀವಿ, ಅಲ್ಲಿ ವ್ಯಾಪಾರ ಮಾಡಕ್ ಅವಕಾಶ ಮಾಡ್ಕೊಡಿ ಅಂತ ಹೇಳಿ ನಿಮ್ಮ ಹತ್ರ ನಾವು ವಿನಂತಿ ಮಾಡ್ಕೋತೀವಿ.